ಯಾವಾಗ ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತೈದು, ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಆರ್ ಎಸ್ ಎಸ್ ಹುಟ್ಟಿ ಇಪ್ಪತ್ತು ನೂರು ವರ್ಷ ಆಯಿತು. ಈಗಾಗಲೇ ಸೆಲೆಬ್ರೇಷನ್ ಶುರು ಮಾಡಿದ್ದಾರೆ. ಆರ್ ಎಸ್ನವ್ರು ಮಾಡ್ಕೊಂಡು ನಮ್ಮ ತಕರಿಲ್ಲ, ಸರ್ಕಾರನೇ ಸೆಲೆಬ್ರೇಷನ್ ಶುರು ಮಾಡಿದೆ. ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲಿ ಪ್ರಚಾರವನ್ನು ಶುರು ಮಾಡಿದ್ದಾರೆ. ಆರ್ ಎಸ್ ಎಸ್ ಹುಟ್ಟಿದ ಶತ ಜಯಂತಿ ನೂರನೇ ವರ್ಷ, ಭಾರತವನ್ನು ನೂರು ವರ್ಷದೊಳಗಡೆ ಇದನ್ನು ಹಿಂದೂ ರಾಷ್ಟ್ರ ಮಾಡ್ತೀವಿ ನಾವು. ಇದು ಎಂಟುನೂರು ವರ್ಷ ಮುಸಲ್ಮಾನರ ಆಡಳಿತಕ್ಕೆ ಹೋಗಿದೆ. ಆಮೇಲೆ ತದನಂತರ ಆಧುನಿಕ ಭಾರತದ ಚರಿತ್ರೆ ಎಲ್ಲ ಪಾಶ್ ಪಾಶ್ಚಿಮಾತ್ಯರ ಪಾಲಾಗಿದೆ. ಅಂಬೇಡ್ಕರ್ ಅಂತ ವಿದೇಶಿ ವಿಚಾರ, ಅಂಬೇಡ್ಕರ್ ಕರೆದವರು ಆ್ಯಕ್ಚುಲಿ ನಮ್ಮ ದೇಶದ ವಿಚಾರವಾದಿಗಳಿಂದ ಕರೆದಿಲ್ಲ, ಆ್ಯಕ್ಚುಲಿ ವೆಸ್ಟರ್ನ್ ಇಂಟ್ರೆಸ್ಟ್ ಅಂತ ಪಾಶ್ಚಿಮಾತ್ಯ ಹಿತಾಸಕ್ತಿ ಅವ್ರದ್ದು ವಿಚಾರ ಅಂತ ಬರ್ಕೊಂಡಿದ್ದಾರೆ ಅವ್ರದ್ರಾಗೆಲ್ಲ. ನೀವು ದೇವನೂರು ಮಹಾದೇವ ಬರೆದಂಥ ಸಣ್ಣ ಪುಸ್ತಕ ಓದಿದ್ವಿ ಅಂಬೇಡ್ಕರ್ ಬಗ್ಗೆ ಆರ್ ಎಸ್ ಎಸ್ ಏನಿದೆ ಅಂತ. ಆಮೇಲೆ ಅವ್ರದ್ದು ಸಾಕಷ್ಟು ಲಿಟ್ರೇಚರ್ ಕೂಡ ಲಭ್ಯತೆ ನಿಮ್ಗೆ ಗೊತ್ತಿದೆ. ಅಂಬೇಡ್ಕರ್ ಅವ್ರ ವಿಚಾರ ನಮ್ಮ ದೇಶದಲ್ಲ, ಪಾಶ್ಚಿಮಾತ್ಯ ವಿಚಾರ ಅಂತ. ಸೆಕ್ಯುಲರಿಸಮ್ ನಮ್ದು ಅಲ್ವೇ ಅಲ್ಲ ಅಂತಾರೆ ಅವರು. ಸೆಕ್ಯುಲರಿಸಮ್, ಡೆಮೋಕ್ರಸಿ, ಪ್ರಜಾಪ್ರಭುತ್ವ, ಜಾತ್ಯತೀತೆ ನಮ್ಮ ದೇಶದ್ದಲ್ಲ. ಎಲ್ಲಿ ಜಾತ್ಯತೀತೆ ಮತ್ತು ಪ್ರಜಾಪ್ರಭುತ್ವ ಇರ್ತದೋ ಅಲ್ಲಿ ಹಿಂದೂಗಳು ಇರ್ಲಿಕ್ಕೆ ಆಗೋದಿಲ್ಲ. ವೀರಭದ್ರಪ್ಪನವರೇ, ಎಲ್ಲಿ ಪ್ರಜಾಪ್ರಭುತ್ವ ಇರ್ತದೋ ಅಲ್ಲಿ ಹಿಂದೂಗಳು ಇರೋಕ್ಕಾಗೋದಿಲ್ಲ. ಎಲ್ಲಿ ಹಿಂದೂಗಳಿರ್ತಾರೋ ಅಲ್ಲಿ ಪ್ರಜಾಪ್ರಭುತ್ವ ಇರೋದಿಲ್ಲ. ಎಲ್ಲಿ ಜಾತ್ಯತೀತ ಇರ್ತದೋ ಅಲ್ಲಿ ಹಿಂದೂಗಳು ಇರೋಕ್ಕಾಗೋದಿಲ್ಲ. ಎಲ್ಲಿ ಹಿಂದೂಗಳಿರ್ತಾರೋ ಅಲ್ಲಿ ಜಾತ್ಯತೀತ ಇರೋದಿಲ್ಲ. ಅದಕ್ಕೆ ಈಗ ಪ್ರಿಯಾಂಬಲ್ದಲ್ಲಿ ಈಗ ನಾವು ಪಠಣ ಮಾಡ್ತೀವಿ, ಶಪಥ ಮಾಡ್ತೀವಿ, ನಮ್ಮ ದೇಶ ಎಂಥದ್ದು ಅಂತ: ಪ್ರಜಾಪ್ರಭುತ್ವವಾದಿ, ಸಮಾಜವಾದಿ, ಸಾರ್ವಭೌಮ, ಪ್ರಜಾಸತ್ತಾತ್ಮಕ, ಜಾತ್ಯತೀತ. ಹೌದಲ್ವ? ಐದು ಆಧಾರ ಸ್ತಂಭಗಳು ನಮ್ಮ ಕಾನ್ಸ್ಟಿಟ್ಯೂಷನ್, ದೊಡ್ಡ ಪಿಲ್ಲರ್ಗಳನ್ನು. ಈಗ ಅವರು ಈಗಾಗಲೇ ಎರಡು ಪಿಲ್ಲರ್ಗಳನ್ನು ತೆಗಿಲಿಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ಯಾವುದನ್ನು? Number one secularism, number two democracy. ಸಂಘ ಪರಿವಾರದವರು ಹೈ ಸುಪ್ರೀಂ ಕೋರ್ಟಿಗೆ ಫೈಲ್ ಮಾಡಿದ್ದಾರೆ. ಮೊನ್ನೆ ಹದಿನೇಳು ತಾರೀಕು ಡೇಟ್ ಇತ್ತು, ಹಾಂ, ರಿಜೆಕ್ಟ್ ಪೋಸ್ಟ್ಪೋನ್ ಮಾಡಿದ್ದಾರೆ, ರಿಜೆಕ್ಟ್ ಆಗಿದೆ. ಎರಡು ಸಂವಿಧಾನದಿಂದ ಎರಡು ತೆಗೆದುಬಿಟ್ರಿ ಅಂತ, ಯಾವುದು ಸೆಕ್ಯುಲರಿಸಮ್ ಮತ್ತು ಡೆಮೋಕ್ರಸಿನ ತೆಗಿರಿ ಅಂತ ಹೇಳ್ಬಿಟ್ಟು ಅವರೇ ಹಾಕ್ಸಿದ್ದು ಪಿಟಿಷನ್ ಅಂತ. ಓಕೆ, ಅವ್ರ ಪ್ಲಾನ್ ಏನಂದರೆ ನಾವು ತೆಗೆದ್ರೆ ಈ ದೇಶದ ಪ್ರಜಾಪ್ರಭುತ್ವವಾದಿಗಳು, ಜಾತ್ಯತೀತರು, ಕೂಡಿ ಹಿಂದೂ ಮುಸ್ಲಿಮರಾಗಿ ಏನು ಕೂಡಿ ಬಾಳೋ ಜನ ಅವರೆಲ್ಲರನ್ನೂ ಏಕಕಾಲದಲ್ಲಿ ಎದುರು ಕಟ್ಟಿಕೊಳ್ಬೇಕಾಗತ್ತೆ ಅನ್ನೋ ಸಲುವಾಗಿ ಆ್ಯಕ್ಚುಲಿ ಕೋರ್ಟ್ಗಳ ಮೂಲಕ ತೆಗೆಸ್ತದೆ. ಫಾರ್ ಎಕ್ಸಾಂಪಲ್, ಬಾಬರಿ ಮಸ್ಜಿದ್ ಇದೇ ದಿನ ಹೊಡೆದಾಕಿದ್ರು. ಅದರ ಕರಾಳ ನೆನಪು ನಮಗಿದೆ. ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಬಾಬರಿ ಮಸ್ಜಿದ್ನ ಹೊಡೆದಾಕೋದ್ರ ಮೂಲಕ ಅದು ಕೆಡವಿದ್ದು ಬಾಬರಿ ಮಸ್ಜಿದ್ನಲ್ಲ, ಅವರು ಕೆಡವಿದ್ದು ಭಾರತದ ಪ್ರಜಾಪ್ರಭುತ್ವವನ್ನು. ಹತ್ತೊಂಬತ್ತು ನೂರ ತೊಂಬತ್ತೆರಡು ಡಿಸೆಂಬರ್ ಆರನೇ ತಾರೀಕು ಬಾಬರಿ ಮಸ್ಜಿದ್ ಡಿಸ್ಮೆಂಟ್ಲ್ ಆಗ್ತಿರ್ಬೇಕಾದ್ರೆ ರಾಯಚೂರಿನ ಡಿ ಸಿ ಆಫೀಸ್ ಕೆಳಗಡೆ ಐದು ಸಾವಿರ ಜನರಿಂದ ಧರಣಿ ಶುರು ಮಾಡಿದವರು ನಾವು. ಐದು ಸಾವಿರ ಜನರಿಂದ ಧರಣಿ ಶುರು ಮಾಡಿದ್ವಿ. ಧರಣಿ ಶುರು ಮಾಡ್ಲಿಕ್ಕೆ ಮುಸಲ್ಮಾನರು ಬಂದಿಲ್ಲ, ಬಂದು ಲೇಟಾಗಿ ಲೇಟಾಗಿ ಬಂದರು ಮುಸಲ್ಮಾನರು, ಕಾರ್ಮಿಕರು, ರೈತರು, ದಲಿತ ಸಂಘಟನೆಯವರು, ಪ್ರಗತಿಪರ ಸಂಘಟನೆಯವರು, ಬೇರೆ ಶಿವಪುತ್ರಪ್ಪ ಬೇರೆಯವರಲ್ಲಿ ಇರ್ಬೇಕಾದ್ರೆ. ಇವತ್ತಿಗೇನಾಯಿತು?
ಬಾಬ್ರಿ ಮಸೀದಿ ಕತೆ ಏನಾಯಿತು ಅಂತ ಇವತ್ತು ಆ್ಯಕ್ಚುಲಿ ಬಾಬ್ರಿ ಮಸೀದಿ ಇನ್ನು ಡಿಸ್ಮೆಂಟ್ಲ್ ಮಾಡಿದ್ಮೇಲೆ ಕಳೆದ ವರ್ಷ ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ರಾಮ ಮಂದಿರವನ್ನು ಕಟ್ಟಿದರು. ಲೀಗಲಾಗಿ ಕಟ್ಟಿದ್ರ? ಕಾನೂನು ಪ್ರಕಾರ ಕಟ್ಟಿದ್ದಾರೆ ನಾನು. ಆ್ಯಕ್ಚುಲಿ ಸುಪ್ರೀಂ ಕೋರ್ಟಿಗೆ ಪಿಟಿಷನ್ ಫೈಲ್ ಮಾಡಿದವ್ರು ಯಾರು? ಯಾವುದೇ ವ್ಯಕ್ತಿ ಫೈಲ್ ಮಾಡಿದ್ರು ಸುಪ್ರೀಂ ಕೋರ್ಟಿಗೆ ಪಿಟಿಷನ್ ಫೈಲ್ ಮಾಡಿದ್ದು ರಾಮಲಲ್ಲಾ ಅಂತ. ರಾಮದೇವರ ಹೆಸರಲ್ಲಿ ಪಿಟಿಷನ್ ಫೈಲ್ ಮಾಡಿದ್ದಾರೆ. ಭೌತಿಕವಾಗಿ ಯಾವ ಪಿಟಿಷನ್ದಾರ ಅದ್ರಾಗ ಇಲ್ಲ. ಇದು ನಿಮಗೆಲ್ಲ ಗೊತ್ತದ ಅಂತ. ಕೆಲವು ನಮ್ಮ ಹೊಸಬರಿಗೆ ಮುಟ್ಲೆ ಅನ್ನೋ ಸಲುವಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ, ಅದರ್ವೈಸ್ ಎಕ್ಸ್ಪ್ಲೇಷನ್ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತದೆ. ರಾಮಲಲ್ಲ ರಾಮದೇವರ ಹೆಸರಲ್ಲೇ ಪಿಟಿಷನ್ ಹಾಕಿದ್ದಾರೆ. ಯಾವ ವ್ಯಕ್ತಿನ ಕಟ್ಟಕಡೆಯಲ್ಲಿ ನಿಂತು ಸಾಕ್ಷಿ ಹೇಳಿಲ್ಲ ಅಲ್ಲಿ. ಅದನ್ನು ಎಲ್ಲಿಂದ ಎಲ್ಲಿವರೆಗೆ ಇಟ್ಟರು? ಇಪ್ಪತ್ತೆಂಟು ಮೂವತ್ತು ವರ್ಷದ ನನಗೆ ಜೀವಂತ ಇಟ್ಟು ಪವರ್ ಹಿಡಿದ್ರು. ಕೊನೆಗೆ ಜಡ್ಜ್ಮೆಂಟ್ ಆಗಿದೆ ಎಲ್ಲಿ? ಏನಂತ ಜಡ್ಜ್ಮೆಂಟ್ ಆಗಿದೆ? ಯಾವುದೇ ಎವಿಡೆನ್ಸ್ ಇಲ್ಲ, ನಂಬಿಕೆ ಆಧಾರದ ಮೇಲೆ ಜಡ್ಜ್ಮೆಂಟ್. ಅದು ಯಾವುದು ವಿತೌಟ್ ಎವಿಡೆನ್ಸ್ ಜಡ್ಜ್ಮೆಂಟ್ ಮಾಡಿದ್ದು ಯಾವುದು? ಸುಪ್ರೀಂ ಕೋರ್ಟೆ. ಪಾರ್ಲಿಮೆಂಟೇ ಡಿಸಿಷನ್ ತಗೋಬೋದಾಗಿತ್ತು. ಬಟ್ ಇನ್ನೂ ನಾವು ಶಕ್ತಿ ಮೀರಿ ಈ ಜನರನ್ನು ನಮ್ಮ ವಶಕ್ಕೆ ತಗೋಬೇಕಾಗಿದೆ, ದೊಡ್ಡ ಪ್ರತಿರೋಧ ಎದುರಿಸಬೇಕಾಗತ್ತೆ, ವಿರೋಧ ಎದುರಿಸಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಸುಪ್ರೀಂ ಕೋರ್ಟ್ಲಿಂದ. ಯಾಕಂದ್ರೆ ನ್ಯಾಯಾಲಯ ದೇವಾಲಯ, ನ್ಯಾಯಾಲಯ ಅಂದರೆ ದೇವಾಲಯ, ಕೋರ್ಟಿಗೆ ಹೇಳಿದಂದ್ರೆ ಏನು ಮಾಡ್ಲಿಕ್ಕಾಗೋದಿಲ್ಲ. ಈ ಟ್ರಿಕ್ಸ್ ಮಾಡ್ತಾ ಇದ್ದಾರೆ. ಅಲ್ಲೇ ಆಧಾರಗಳಿದೆ. ಆ್ಯಕ್ಚುಲಿ ಯಾವ ಮಸೀದಿ ಕೆಡವಿದಾರೋ ಅದರ ಕೆಳಗಡೆ ಸಿಕ್ಕಿದ್ದು ಹಿಂದೂಸ್ತ ಹಿಂದೂ ದೇವರ ಗುಡಿಗಳಲ್ಲ, ಬೌದ್ಧ ಸ್ತೂಪಗಳದ ಕೆಳಗಡೆ ಅಂತ. ಇನ್ನು ಮಟೀರಿಯಲ್ಸ್ ಎಲ್ಲ ಸ್ಟಾಕ್ ಮಾಡಿದಾರಲ್ಲ, ಬುದ್ಧನ ವಿಗ್ರಹಗಳದಾವ, ಚಕ್ರಗಳದಾವ, ಬೇರೆ ಎಲ್ಲ ಸಾಮಾನುಗಳದಾವ. ಅದಕ್ಕೆ ಗೆಳೆಯರೇ, ಭಾರತದ ಸಂವಿಧಾನನ ಅವ್ರು ತೆಗಿಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ನಮ್ಮ ನಮ್ಮಲ್ಲಿ ಯಾವ್ದಾದ್ರು ಹುಮ್ಮತನ ಇದ್ದರೆ ಇವತ್ತಲಿಂದನೇ ಬಿಡಬೇಕು. ಇದೇ ನಾವು ಅಂಬೇಡ್ಕರ್ ಕೊಡುವಂಥ ಗೌರವ, ಸದಾ ಎಚ್ಚರವಾಗಿರಬೇಕು. ಇದು ಎರಡನೇದು. ಸೊ ಮೂರನೇದು ಮೀಸಲಾತಿಗೆ ಸಂಬಂಧಪಟ್ಟಂಗೆ ಕರ್ನಾಟಕದಲ್ಲಿ ಅವ್ರು ಪ್ರಚಾರ ಮಾಡ್ತಾರೆ, ಮೀಸಲಾತಿನ ನಾವು ಜಾಸ್ತಿ ಮಾಡೀವಿ, ನಾವು ಮೀಸಲಾತಿ ವಿರೋಧಿಗಳಲ್ಲ, ಅದಕ್ಕೆ ನಮ್ಮ ಜೊತೆಗೆ ಬರ್ರಿ ನೀವು ದಲಿತರು ಅಂತ. ಅದ್ರಾಗ ಹೋದವರು ಹೇಳ್ತಾ ಇದ್ದಾರೆ ಆ್ಯಕ್ಚುಲಿ, ಇಲ್ಲರಿ ನಮ್ಮ ಪಾರ್ಟಿ ಬಿ ಜೆ ಪಿ ಅವರು ಮೀಸಲಾತಿನ ಜಾಸ್ತಿ ಮಾಡ್ಯಾರಂತ. ಇಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಪ್ರಶ್ನೆ ಇಲ್ಲ. ಮೀಸಲಾತಿಗಾಗಿ ಹೋರಾಡಿದ ಈ ದೇಶದ ಜನ, ನೇತೃತ್ವ ವಹಿಸಿದ್ದು ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್. ಮೀಸಲಾತಿಯಲ್ಲಿ ಯಾರದೇ ಸೇರಿಲ್ಲ, ಕಾಂಗ್ರೆಸ್ ಸೇರಿಲ್ಲ, ಹಿಂದೂ ಮಹಾಸಭಾ ಸೇರಿಲ್ಲ, ಕಮ್ಯುನಿಸ್ಟ್ ಪಾರ್ಟಿನೂ ಸೇರಿಲ್ಲ, ಕಾಂಗ್ರೆಸ್ ಪಾರ್ಟಿ ಸೇರಿಲ್ಲ. ಮೀಸಲಾತಿ ಸೇರಿದ್ದು ಈ ದೇಶದ ದಲಿತ ಸಮುದಾಯ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿ ಕೊಡಿಸೋದ್ರಲ್ಲಿ. ಹೌದಲ್ವ? ಈಗ ರಿಸರ್ವೇಷನ್ ಅಂಡರ್ ಡೇಂಜರ್, ಈ ಮೀಸಲಾತಿ ಅಪಾಯದಲ್ಲಿದೆ. ಆದರೆ ಮೀಸಲಾತಿನ ಪ್ರಮಾಣ ಜಾಸ್ತಿ ಮಾಡಿ ಅಂತ ಹೇಳ್ತಾರೆ. ಕರ್ನಾಟಕದಲ್ಲಿ ಮೊನ್ನೆ ಒಂದು ನೋಟಿಫಿಕೇಶನ್ ಮಾಡಿದ್ರಲ್ಲ, ಹದಿನೈದರಿಂದ ಹದಿನೇಳು ಎಸ್ ಟಿಗಳಿಗೆ ಸ ತ್ರೀ ಎಷ್ಟು ನಾಲ್ಕಿದ್ದು ಏಳು ಮಾಡಿದಾರಲ್ವ, four to seven percent. Implementation ಎಲ್ಲಾಗಿದೆ?
ಆ್ಯಕ್ಚುಲಿ ನಾಲ್ಕೈದು ಜಿಲ್ಲೆಗಳಲ್ಲಿ ಸಾಲಿಡ್ ಆಗಿರ್ತಕ್ಕಂಥ ಎಸ್ ಟಿಗಳಿಗೆ ಮೂರು ಪರ್ಸೆಂಟ್ ಜಾಸ್ತಿ ಮಾಡೋ ಸಲುವಾಗಿ ಎಲ್ಲ ಕಡೆಗೆ ನಾಯಕರು ಓಣ್ಯಾಗ ಹೋಗಿ, ಬ್ಯಾಡ್ರ ಓಣ್ಯಾಗ ಹೋಗಿ, ಏ ನಿಮ್ಮ ಪಾರ್ಟಿ ನಮ್ಮದು ಇದುವರೆಗೆ ಯಾವ ಕಾಂಗ್ರೆಸ್ ನಿಮ್ಮದು ರಿಸರ್ವೇಷನ್ ಜಾಸ್ತಿ ಮಾಡಿಲ್ಲ, ನಾವು ಜಾಸ್ತಿ ಮಾಡೀವಿ. ನೀವು ವೀರಾದಿ ವೀರರು, ಈ ದೇಶದಾಗ ಧರ್ಮ ರಕ್ಷಣೆ ಮಾಡ್ರು ಅಂದ್ರೆ ನೀವೇ, ನೀವು ಪ್ರಾಣಕ್ಕೆ ಬಲಿ ಕೊಟ್ಟಂದ್ರೆ ಧರ್ಮ ಕಾಪಾಡ್ತೀರಂತಾಳೆ. ಉರಿದುಂಬಿಸಿ ಉರಿದುಂಬಿಸಿ ನಂಜಿಂಡಿ ನಿಂಡಿ ಹಿಂಡಿ ನಾಯಕರು ಹುಡುಗ್ರನ್ನ ತಗೊಂಬಂದು ಆರ್ ಎಸ್ ಹಚ್ತಾ ಇರೋದು ಯಾವ ಆಧಾರದ ಮೇಲೆ? ಇದು ರಿಸರ್ವೇಷನ್ ಆಧಾರದ ಮೇಲೆ. ಯಾಕೆ ನಾಯಕರು ಹುಡುಗರು ಹೋಗ್ತಾವ ಅಲ್ಲಿಗೆ ಅಂದರೆ? ಯಾಕೆ ಮರಾಠ ಹುಡುಗರು ಹೋಗ್ತಾರ? ಯಾಕೆ ಅಂಡೆ ಬಂಡೆ ಸಾಮಾನು ಮಾರ ಹೋಗ್ತಾರೆ? ಯಾಕೆ ಉಪ್ಪಾರ ಹುಡುಗರು ಹೋಗ್ತಾವ? ಈಗ ಎಸ್ ಸಿ ಹುಡುಗರು ನಿಮ್ಮ ಒಲೆ ಮಾದಿಗರು ಹೊಂಟಿದಾರಲ್ಲ, ಶೆಡ್ಡಿ ಮಾರಕೊಂಟಾರಲ್ಲ, Chalavadi Narayana Swamy, Madiga Narayana Swamy. So reservation ವಿಷಯದಲ್ಲಿ ಕೂಡ ಅಪಂದಾಜು ಮಾಡೋಂಗಿಲ್ಲ ಅಂತ. ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಎಕ್ಸ್ ಫಸ್ಟ್ನೇದಾಗಿ ರಿಸರ್ವೇಷನ್ ಸ್ಟೋರಿಯಲ್ಲಿ ನಿಮ್ಗೆ ಐಡಿ ಇರಲಿ, ಈ ರಿಸರ್ವೇಷನ್ ಕೊಡಲೇಬಾರ್ದು ಅಂತ ಹೇಳ್ಬಿಟ್ಟು ಅವತ್ತು ಇಂಡಿಪೆಂಡೆಂಟ್ ಮೂಮೆಂಟಲ್ಲಿ ಅಂಬೇಡ್ಕರ್ ಕೇಳಿದ ಈ ರಿಸರ್ವೇಷನ್ ಅಲ್ಲ, ದ್ವಿಮತದಾನ ಪದ್ಧತಿ ಮೂಲಕ ಮೀಸಲು ಕ್ಷೇತ್ರಗಳು ಬೇಕು, ನೀವು ಅರ್ಜೆಂಟಾಗಿ ಎಲೆಕ್ಷನ್ ಡಿಕ್ಲೇರ್ ಮಾಡೋದಾದ್ರೆ ಒಂದು. ಆದರೆ ನನ್ನ ಮೇನ್ ಡಿಮ್ಯಾಂಡ್ ಏನಂದರೆ, ಅವ್ರು ಕೇಳಿದ್ದು ತೊಂಬತ್ತು ಮಿಲಿಯನ್ ಎಕರೆ ಕೃಷಿಯೋಗ್ಯ ಬೀಳು ಭೂಮಿ ಇಂಡಿಯಾದಲ್ಲಿದೆ, ನಮ್ಮ ಜನಾಂಗಕ್ಕೆ ಟ್ರಾನ್ಸ್ಫರ್ ಮಾಡಬೇಕಾದ ಅಂದರೆ ಒಂಬತ್ತು ಕೋಟಿ ಎಕರೆ. ಅವತ್ತು ಪಾಪ್ಯುಲೇಷನ್ ಎಷ್ಟಿತ್ತು? ಮೂವತ್ತೆರಡು ಕೋಟಿ ಇಂಡಿಯಾದ ಪಾಪ್ಯುಲೇಷನ್. ಅವತ್ತು ಇಂಡಿಯಾದ ಪಾಪ್ಯುಲೇಷನ್ ಆ್ಯಕ್ಚುಲಿ ಮೂವತ್ತೆರಡು ಕೋಟಿ ಇಂಡಿಪೆಂಡೆಂಟ್ ಮೂವ್ಮೆಂಟ್ ಟೈಮಲ್ಲಿ. ಈ ರಿಸರ್ವೇಷನ್ಗೆ ಅಂಬೇಡ್ಕರ್ ಸಮ್ಮತಿ ಇರಲಿಲ್ಲ. ಅಂಬೇಡ್ಕರ್ ಕೇಳಿದ ರಿಸರ್ವೇಷನ್ ಬೇರೆ, ರಿವರ್ಸ್ ಆಗಿದೆ ಬೇರೆ. ಅನಿವಾರ್ಯ ಅವರು ಪೂನಾ ಪ್ಯಾಕ್ಟ್ ಮೂಲಕ ಒಪ್ಕೊಳ್ಳಬೇಕಾಗಿತ್ತು. ಅದೇ ಅವರ ಅತಿ ದೊಡ್ಡ ಕೊಡುಗೆ, ಅದನ್ನು ಮುಂದುವರಿಸ್ಬೋದು ಅಂತ. ಅವ್ರು ಕೇಳಿದ ಲ್ಯಾಂಡ್ ಒಂಬತ್ತು ಕೋಟಿ ಎಕರೆ ಭೂಮಿ ಶೆಡ್ಯೂಲ್ ಕಾಸ್ಟ್ಗೆ ಕೊಡಬೇಕು ನೀವು, ಅನ್ಟಚಬಲ್ಸ್ಗೆ. ಉತ್ತರದಲ್ಲಿ ಚಮ್ಮಾರ್ ಮತ್ತು ಚಮ್ಮಾರ್ ಸಂಬಂಧಿತ ಜಾತಿಗಳಿಗೆ, ದಕ್ಷಿಣದಲ್ಲಿ ಪಾರ್ಯಾರ್ ಮತ್ತು ಪರ್ಯಾರ್ ಸಂಬಂಧಿತ ಜಾತಿಗಳಿಗೆ, ಈ ಕಡೆ ಒಲೆ ಮಾದಿಗರಿಗೆ ಕೊಡಬೇಕು. ಜೊತೆಗೆ ಆದಿವಾಸಿಗಳಿಗೆ ಆದಿವಾಸಿಗಳ ಅರಣ್ಯ ಭೂಮಿಗಳನ್ನು ಬಿಟ್ಟುಕೊಡ್ಬೇಕು, ಅಂದರೆ ಎಸ್ ಟಿಗಳಿಗೆ ಬಿಟ್ಟುಕೊಡ್ಬೇಕು. ಇದು ಬಲವಾದ ಡಿಮ್ಯಾಂಡ್. ಅವರ ಔರಂಗಾಬಾದ್ ಸತ್ಯಾಗ್ರಹ, ಅವ್ರ ಲಾಲ್ ಯಾವುದು ರಾಮಲೀಲಾ ಮೈದಾನದ ಹೋರಾಟ, ಅನೇಕ ದೊಡ್ಡ ದೊಡ್ಡ ಹೋರಾಟಗಳನ್ನು ಹೂಡಿದ್ದು ಭೂಮಿ ಸಲುವಾಗಿ. ಬಟ್ ಅಪ್ಪಿತಪ್ಪಿ ಕೂಡ ನಾವು ದಲಿತ ಸಂಘಟನೆಗಳು, ಆರಂಭದ ದಲಿತ ಸಂಘ, ನಾವು ದಲಿತ ಸಂಘ ಕಟ್ಟುವಾಗ ಜಾತಿ ವಿನಾಶ, ಜಮೀನ್ದಾರರ ವಿನಾಶ ಏಕಕಾಲದಲ್ಲಿ ಅಂತ ನಾವು ಹೋರಾಟ ಮಾಡಿದ್ರಿಂದ ಮೆದಿಕ್ನಾಳು ನಾವು ಗೆದ್ದಿದ್ದೀವಿ, ಮಹಮ್ಮದ್ ನಗರ ನಾವು ಗೆಲ್ಲಕ್ಕೆ ಸಾಧ್ಯ ಆಯಿತು, ಶಾವಂತಗಿರಿ ಹೋರಾಟ ಗೆಲ್ಲಕ್ಕೆ ಸಾಧ್ಯ ಆಯಿತು, ಗೆಜಲ್ಗಟ್ಟೆನ ಗೆಲ್ಲಕ್ಕೆ ಸಾಧ್ಯ ಆಯಿತು. ಗೆಜಲ್ಗಟ್ಟೆ ಹೋರಾಟ ಭೂಮಿ ಹೋರಾಟ ಇಲ್ಲ, ಸ್ವಾತಂತ್ರ್ಯ ಚಳವಳಿ. ಅದಕ್ಕೆ ಜಮೀನು ಮತ್ತು ಜಾತಿ ಒಂದಕ್ಕೊಂದು ಸಂಬಂಧ ಇರೋದ್ರಿಂದ ಈ ಹೋರಾಟ ಕರ್ಕೊಂಬಂದರೆ ನಾಳೆ ಊಟಕ್ಕೇನಿಲ್ಲ ಅವನಿಗೆ, ಆ ಕಡೆ ಕೆಲಸ ಇಲ್ಲ. ಡಿಗ್ರಿ ಪಾಸ್ ಆಗ್ಯಾನ ಅವ್ನು, ಡಬಲ್ ಡಿಗ್ರಿ ಪಾಸ್ ಆಗ್ಯಾನ, ಎಮ್ ಎ ಮಾಡ್ಯಾನ, I T I ಏನು, ನಾಳೆ ಎಂಪ್ಲಾಯ್ಮೆಂಟ್ ಇಲ್ಲ ಅವನಿಗೆ. ಜಮೀನಿನ ಹೋರಾಟ, ಭೂಮಿಯ ಹೋರಾಟ, ಸರ್ಕಾರಿ ಭೂಮಿಯ ಹೋರಾಟ, ಹೆಚ್ಚುವರಿ ಭೂಮಿಯ ಹೋರಾಟ. ಅದಕ್ಕಲ್ಲೇ ಬಂಧುಗಳೇ, ನಾವು ಎಸ್ಪೆಷಲಿ ದಲಿತ ಸಂಘಟನೆಯ ಎಲ್ಲ ಗೆಳೆಯರಿಗೆ ನನ್ನ ಅಪೀಲ್ ಏನಂದರೆ, ದಲಿತ ಸಂಘಟನೆ ಅನ್ನುವಾಗ ನೀವು ಪಕ್ಕಾ ನೀವು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ನಿಜವಾಗ್ಲೂ ಅಂಬೇಡ್ಕರ್ ನಾವು ಪ್ರತಿನಿಧಿಸಿದ್ರೆ ಈ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಕಾನ್ಸೆಪ್ಟನ್ನು ಡೆವಲಪ್ ಮಾಡ್ಬೇಕು ನಾವು. ಮೀಸಲಾತಿನ ಪರಿಷ್ಕರಿಸಿ ಇಡ್ಬೇಕು ನಾವು, ಫ್ರೆಶ್ ಮಾಡಿ ಹೇಳ್ಬೇಕು ಅದ್ರಿಂದ. ಆ ರಿಸರ್ವೇಷನ್ ಹೋಯ್ತು. ಯಾವಾಗ ಆ ರಿಸರ್ವೇಷನ್ ನೀವು ಹಾಳು ಮಾಡಿದ್ರೆ, ಎಕನಾಮಿಕ್ ರಿಸರ್ವೇಷನ್ ತಂದು ಅದನ್ನ ಹಾಳು ಮಾಡಿ ಹಾಳು ಮಾಡಿದ ಮೇಲೆ ನಮ್ಗೆ ರಿಸರ್ವೇಷನ್ ಏನು ಬೇಕಾಗಿದೆ? ಮೊದಲು ಈ ದೇಶದಲ್ಲಿ ಜಾತಿ ಜನಗಣತಿ ಆಗಬೇಕು. ಇದು ಫಸ್ಟ್ ಡಿಮ್ಯಾಂಡ್ ಆಗಬೇಕು, ಜನಗಣತಿ ಆಗ್ಬಿಡ್ಲಿ ಅಂತ. ಪ್ರತಿಯೊಂದು ಊರು ಗಲ್ಲಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದಲಿತ, ಹಿಂದುಳಿದ, ಮುಸಲ್ಮಾನರು, ಬ್ಯಾಕ್ವರ್ಡ್ದವ್ರು, ಫಾರ್ವರ್ಡ್ದವ್ರು ಎಲ್ಲರೂ ಬ್ರಾಹ್ಮಣರೊಳಗೊಂಡು ಯಾಕೆ ಒಬ್ಬಾರ್ದು ಇದಕ್ಕೆ ಜಾತಿ ಜನಗಣತಿಗೆ? ಯಾವ ಜಾತಿಯವ್ರು ಎಷ್ಟು ಮಂದಿ ಇದೀವಿ ಈ ದೇಶದಾಗ ಅಂತ ಗೊತ್ತಾಗಲಿ. ಇದನ್ನು communist party comrade More, doctor Baba Saheb Ambedkar ಹತ್ತೊಂಬತ್ತು ನೂರ ಮೂವತ್ತೈದು ತನಕ ಜಾಯಿಂಟ್ ಫ್ರಂಟ್ ಇತ್ತು ಅವಾಗ. ಅವಾಗ ಕೇಳಿದರು ಕ್ಯಾಸ್ಟ್ ಸೆನ್ಸಸ್ಗೆ. ಬ್ರಿಟಿಷರು ರೆಡಿ ಇದ್ರು, ಬಟ್ ಹಿಂದೂ ಮಹಾಸಭಾ ಮತ್ತು ಗಾಂಧೀಜಿ ಒಪ್ಪಲಿಲ್ಲ. ಕ್ಯಾಸ್ಟ್ ಸೆನ್ಸಸ್ ಆದರೆ ನಾವು ಬನಿಯಗಳು ಒಂದೂವರೆ ಪರ್ಸೆಂಟ್ ಆಗ್ಬಿಡುತ್ತೆ ಅಂತ. ಇದರೊಳಗಡೆ ಸಾಕಷ್ಟು ರಾಜಕಾರಣ ಅದು. ಜಾತಿ ಜನಗಣತಿಗೆ ಫಸ್ಟ್ ಫೈಟ್ ಮಾಡಿದ್ದು communist party, doctor Baba Saheb Ambedkar, ಆಮೇಲೆ ಕಾಮ್ರೇಡ್ ಮೋರೆ, ಸುಮಾರು ಜನ. ಇವತ್ತಿನವರೆಗೆ ಅದ್ರ ಮಾತು ಕೊಟ್ಟಿಲ್ಲ. ಈಗ ನಾವು ಡಿಮ್ಯಾಂಡ್ ಮಾಡಬೇಕಾಗಿದೆ. ಯಾವಾಗ ಜಾತಿ ಮಾತು ಮಾತಿಗೆ ಜಾತಿಗೊಬ್ಬ ಸ್ವಾಮಿ ಅಂತೀರಿ, ಜಾತಿಗೊಬ್ಬ ಮುಖ್ಯಮಂತ್ರಿ ಅಂತೀರಿ, ಜಾತಿಗೊಂದು ಮಠ, ಜಾತಿಗೊಬ್ಬ ಮುಖ್ಯಮಂತ್ರಿ, ಜಾತಿಗೊಬ್ಬ ಸ್ವಾಮಿ ಅಂತ ನೀವು ಅನ್ನುವಾಗ ಮೊದಲು ಜಾತಿ ಜನಗಣತಿ ಆಗಲಿ ಅಂತೀರಿ. ಮತ್ತು ಈಗ ಅವರು ಅಪಪ್ರಚಾರ ಮಾಡೋದೇನೆಂದರೆ ಮೀಸಲಾತಿ ತಿಂದು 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 ಸೊಕ್ಕು ಬಂದ್ಬಿಟ್ಟದ ಆ ಮಕ್ಕಳಿಗೆ ಅಂತ. ಜಾಸ್ತಿ ಆಗಿದೆ ಅವರು ಆ ಮಂದಿದಂತಾರೆ. ಅವ್ರು ಕೇಳಿದ್ರಲ್ಲ ಇವಾಗ ಜಾಸ್ತಿ ಆಗ್ಯದಪ್ಪ ಅವ್ರದಂತ. ಎಲ್ಲಿ ಜಾಸ್ತಿ ಆಗ್ಯದ? ಎದ್ರಾಗ ಜಾಸ್ತಿ ಆಗ್ಯದ? ಎಲ್ಲಿ ಜಾಸ್ತಿ ಆಗ್ಯದ? ಎದ್ರಾಗ ಜಾಸ್ತಿ ಆಗ್ಯದ? ಆಸ್ತಿ, ಅಂತಸ್ತು, ಅಧಿಕಾರದಾಗ ಜಾಸ್ತಿ ಆಗ್ಯದ? ಆ್ಯಕ್ಚುಲಿ ಒಬ್ಬ ಬ್ಯಾಕ್ವರ್ಡ್ ಮನುಷ್ಯ ಎರಡನೇ ಪೀಳಿಗೆ ಸಿ ಎಮ್ I continue ಆಗ್ಬಿಡೋಲ್ರು ಸಿದ್ದರಾಮಯ್ಯನ. Is a backward leader. ಇದಂದ್ರೆ ಬೆಟರ್ ಒಳ್ಳೆ ಲೀಡ್ರು. ಸಿದ್ದರಾಮಯ್ಯನಿಂದ ಯಾರು ವಿಮೋಚನೆ ಆಗೋದಿಲ್ಲ, ಆ ಮಾತು ಬೇರೆ. ಬ್ಯಾಲೆನ್ಸ್ ಎಲ್ಲರನ್ನು ತಗೊಂಡು ಹೋಗ್ಲಿಕ್ಕೆ ಒಬ್ಬ ಲೀಡ್ರ್. ಎರಡನೇ ಪೀರಿಯಡನ್ನು ಸಿದ್ದರಾಮಯ್ಯ ಕಂಪ್ಲೀಟ್ ಮಾಡಬಾರ್ದು. ಸಿದ್ದು ಖಾನ್ ಅಂತ ಕರೀತಾರೆ ಅವ್ರು. ಏನಂತಾರೆ? ಸಿದ್ದು ಖಾನ್ ಅಂತ ಹೆಸರು ಇಡ್ತಾರೆ. ಇಂಡಿಯಾಕ್ಕೆ ಆ್ಯಕ್ಚುಲಿ ಹಿಂದೂ ರಾಷ್ಟ್ರ ಅಂತ ಹೆಸರು ಇಡ್ತಾರೆ. ಇವನು ಮಾನಸೈನ ಜಿಲ್ಲೆ ಬಿಟ್ಟು ಓಡಿಸ್ಬೇಕಂತಾರೆ. ಅಲ್ಲ, ಏನು ವಾದಗಳಿದಂತೆ? ಅದಕ್ಕೆ ರಿಸರ್ವೇಷನ್ಗೆ ಮತ್ತು ರಿಸರ್ವೇಷನ್ ಸರಿಯಾಗಿ ಆಗಬೇಕಾದ್ರೆ ಈಗ ನಮಗೇನಂದರೆ ಫೈಟ್ ಕೆಳಗಡೆ ಇದೀವಿ ನಾವಂತ. ಈಗಿರೋ ರಿಸರ್ವೇಷನ್ದಲ್ಲಿ ಎಸ್ ಸಿಗಳಿಗಿರುವಂಥ ರಿಸರ್ವೇಷನ್ದಲ್ಲಿ ಎಸ್ ಸಿಗಳಲ್ಲಿ ಎಷ್ಟು ಬಣ ಇದಾವೋ ಜನಸಂಖ್ಯೆ ಆಧಾರಿತ ಮೀಸಲಾತಿ ಬೇಕಂತ ಹೋರಾಟ ನಡೀತಿದೆ. ಅದು ಮಾಡಬೇಕು, ಅದು ಇಂಪ್ಲಿಮೆಂಟ್ ಆಗಬೇಕು, ಅದ್ರ ವೆರಿ ಇಂಪಾರ್ಟೆಂಟ್. ಅದರ ಜೊತೆಗೆ ಭಾಳ ಗಟ್ಟಿಯಾಗಿ ಮಾದಿಗರು, ಚಲವಾದಿ, ಬಂಜಾರು, ಲಂಬಾಣಿ, ಕೊರಮ, ಕೊರಚೆ, ಶೆಡ್ಯೂಲ್ ಕ್ಯಾಸ್ಟ್ ಅಂತೇನದ ಇವರು, ಜೊತೆಗೆ ಶೆಡ್ಯೂಲ್ ಟ್ರೈಬ್ ಅಂತೇನದ. ಇಲ್ಲಿ ಆ್ಯಕ್ಚುಲಿ ಎಸ್ ಟಿ ಬೇ ಬೇಡರ್ ಮತ್ತು ನಾಯಕ್ ಅಂತದಲ್ಲ, ಉತ್ತರದ ದಕ್ಷಿಣ ಕರ್ನಾಟಕದಲ್ಲಿ ಜೇನು ಕುರುಬ, ಕಾಡು ಕುರುಬ, ಮಲೆಕುಡಿಯ, ಗೌಂಡ್ಲು ಇವರೆಲ್ಲ ಎಸ್ ಟಿಗಳೇ ಆ ಆ ಜಿಲ್ಲೆಗಳಲ್ಲಿ. ಆಮೇಲೆ ಮೇತಾರರು, ಇಲ್ಲಿನ ಮೇತಾರ ಅದಾರಲ್ವ, ಅವರು ಕೂಡ ಎಷ್ಟೇ ಇರೋಂಥ ಜನಗಳೇ. S C, S T, O B C, Muslim. ಯಾಕಂದರೆ ಲೆಕ್ಕ ಮಾಡಿದ್ರೆ ಯಾರಿಗೆ ಲುಕ್ಷಣ ಆಗುತ್ತಾ ಅವ್ರು ಲೆಕ್ಕ ಮಾಡೋದು ಬೇಡ ಅಂತಾರೆ.
ಇದು ಬ ಸಿಂಪಲ್ ಕ್ವಶನ್. ಎಣಿಸ್ಬಿಡಮ್ರಿ ಅಂದರೆ ಬ್ಯಾಡ್ ಬಿಡ್ರಿ ಅಂತಾರಲ್ಲ, ಎಣಿಸಿದ್ರೆ ಮತ್ತೆ ಸಿಗಬಿಡುತ್ತೆ ಅನ್ಸಲ್ಲ, ಎಣಿಸೋದು ಬಿಟ್ರೆ ಹಂಗೆ ಇಟ್ಕೊಂಡು ಹೋಗ್ಬಿಡ್ರಿ ಅಂತ. ಈಗ ನಾವೇನಂತೀವಿ, ಜಾತಿ ಲೆಕ್ಕ ಆಗಿಬಿಡ್ಲಿ ಅಂತ. ಹತ್ತು ವರ್ಷಕ್ಕೊಂದ್ಸಲ ಜನಗಣತಿ ಮಾಡ್ತಿರಲ್ಲ, ಒಂದೇ ಒಂದು ಕಲಂ ಈ ಸಲ ಏನು ಜಾತಿದು ಕಡೆ ಹಚ್ಚಿಬಿಟ್ರೆ ಆಗತ್ತಿ. ಆಮೇಲೆ ಸಿಂಪಲ್ ಸಮಸ್ಯೆ, ಮುಸಲ್ಮಾನರಂತೂ ಸಮಸ್ಯೆನಿಲ್ಲ, ಮುಸ್ಲಿಮ್ದೊಂದು ಕಲಂ ಬಂದ್ಬಿಡ್ತದೆ. ಬುಗುಲ್ ಏನಂದರೆ total ninety nine percent, ninety seven ninety eight percent ನಮ್ಮಿಂದ ಸಪ್ರೇಟ್ ಆಗಿಬಿಡ್ತಾರೆ. ಒಂದೇ ಒಂದು ನೊಣ ಕಂಡುಬಿಡ್ತೀವಿ ನಾವು ಬ್ರಾಹ್ಮಣರು, ಕ್ಷತ್ರಿಯ, ಬನಿಯಗಳು ಅಂತ ಅವ್ರ ಬೂಲ್. ಅದು ಕ್ಯಾಸ್ಟ್ ಮೇಲೆ ಹೊಂಟ್ಬಿಟ್ರೆ ಏನಾಗುತ್ತೆ? ಇಪ್ಪತ್ತ ಎರಡರಿಂದ ಇಪ್ಪತ್ತೈದು ಪರ್ಸೆಂಟ್ ಎಸ್ ಸಿಗಳಾಗುತ್ತೆ, ಏಳರಿಂದ ಹತ್ತು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ತನಕ ಎಸ್ ಟಿ ಆಗುತ್ತೆ ನ್ಯಾಷನಲ್ ಸ್ಕೇಲ್ದಲ್ಲಿ. ಆಮೇಲೆ ಮೂವತ್ತೆರಡು ಪರ್ಸೆಂಟ್ ಅಂದ್ರೆ ಪಂಜಾಬಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಮೂವತ್ತೆರಡು ಪರ್ಸೆಂಟ್. ಆ ಮೂವತ್ತೆರಡು ಪರ್ಸೆಂಟ್ ಪಂಜಾಬ್ದಾಗ ಏನು ಶೆಡ್ಯೂಲ್ ಕ್ಯಾಸ್ಟ್ ಅದಾರಲ್ವಾ, ಅದರ ಸೆವೆಂಟಿ ಪರ್ಸೆಂಟ್ ಯಾರದು? ವಾಲ್ಮೀಕಿಗಳು. ಇಲ್ಲಿ ವಾಲ್ಮೀಕಿಗಳು ಎಸ್ ಟಿ ಅದಾರ, ಅವ್ರು ಆ ಕಡೆ ಅಂಕಣದಾಗಿರ್ತಾರೆ. ಪಂಜಾಬ್ದಾಗ ವಾಲ್ಮೀಕಿಗಳು ಎಸ್ ಎಗೆ ಅದಾರ. ಅವ್ರನ್ನ ಪಂಜಾಬ್ದಾಗಿರೋ ವಾಲ್ಮೀಕಿಗಳನ್ನು, ಉತ್ತರ ಪ್ರದೇಶದಾಗಿರೋ ವಾಲ್ಮೀಕಿಗಳನ್ನು, ಜಮ್ಮು ಕಾಶ್ಮೀರದಾಗ ಇರೋ ವಾಲ್ಮೀಕಿಗಳನ್ನು, ಛತ್ತೀಸ್ಗಢ ಹರಿಯಾಣದಾಗಿರೋ ವಾಲ್ಮೀಕಿಗಳನ್ನು ಉಳಿದವ್ರು ಮುಟ್ಸ್ಕೊಳ್ಳೋದಿಲ್ಲ. ಇಲ್ಲಿನ ಒಲೆ ಮಾದಿಗರು ಅಲ್ಲಿನ ವಾಲ್ಮೀಕಿಗಳು ಒಂದೇ. ಅಲ್ಲಿನ ಒಲೆ ಮಾದಿಗರಿಗೆ ವಾಲ್ಮೀಕಿನೇ ಗುರು, ಇಲ್ಲಿನ ನಾಯಕರಿಗೆ ಬೇಡರಿಗೆ ವಾಲ್ಮೀಕಿನೇ ಗುರು. ಇವ್ರ ಮೇಲೆ ಅಂಕಣದಾಗ ಅದಾರ, ಅವ್ರು ಆ್ಯಕ್ಚುಲಿ ಕೆಳಗದಾರ. ಯಾಕೆ ಇದನ್ನು ಈ ಸಿಸ್ಟಮ್ ಮೇಂಟೈನ್ ಮಾಡ್ತಾರಂದರೆ, ಒಂದ್ಸಲ ಜಾತಿ ಲೆವೆಲ್ ಸೆನ್ಸಸ್ ಆಗೇ ಬಿಡ್ಲಿ ಅಂತ. ಎಸ್ ಸಿಗಳು ಎಷ್ಟದ, ಇವನ್ ಜಾತಿಯವರು ಮಾದಿಗೆ ಎಷ್ಟು, ಛಲವಾದಿ ಎಷ್ಟು, ಬಂಜಾರ ಎಷ್ಟು, ಲಮಾಣಿ ಎಷ್ಟು, ಹಾಗೇ ಬಿಡಲಿ. ಮುಸಲ್ಮಾನರಲ್ಲಿ ಹಾಗೇ ಬಿಡಲಿ. ಅವ್ರು ಹೇಳಕತ್ರ ಮುಸಲ್ಮಾನರಲ್ಲಿ ಕ್ಯಾಸ್ಟ್ ಅದಾವಂತ. ನೀವು ಮುಸಲ್ಮಾನರಲ್ಲಿ ಖಾದ್ರಿ ಇರಲಿ, ಅವ್ರು ಚಿಸ್ತಿ ಇರಲಿ, ಫಕೀರ್ ಇರಲಿ, ಬೇರೆ ಯಾವ್ದಾರು ಅದು ಆಗಲಿ. ಅದಾಗದ್ರ ಜೊತೆಗೆ ಯಾವ ಜಾತಿ ಕೈಯಲ್ಲಿ ಎಷ್ಟು ಎಕರೆ ಭೂಮಿ ಇದೆ, ಯಾವ ಜಾತಿ ಕೈಯಲ್ಲಿ ಎಷ್ಟು ಪರ್ಸೆಂಟ್ ಅಧಿಕಾರ ಇದೆ, ಯಾವ ಜಾತಿ ಕೈಯಲ್ಲಿ ಎಷ್ಟು ಪರ್ಸೆಂಟ್ ಅಂತಸ್ತಿದೆ, ಯಾವ ಜಾತಿ ಕೈಯಲ್ಲಿ ಎಷ್ಟು ಪರ್ಸೆಂಟ್ ಫ್ಯಾಕ್ಟ್ರಿಗಳದ, ಫೈನಾನ್ಸ್ ಕ್ಯಾಪಿಟಲ್ ಅದ, ಇದು ಸಿಗ್ತದಲ್ಲ. ಅದಕ್ಕೆ ನನ್ನ ವಿನಂತಿ ಏನಂದರೆ, ಯಾರಾದ್ರೂ ನಮ್ಗೆ ಹೊಡೆದಾಗ ಹೋರಾಟ ಮಾಡೋದು ಸಹಜನೇ, ಆದರೆ ಹೊಡೆದಾಗ ಹೋರಾಟ ಮಾಡೋದನ್ನು ಬಿಡಬೇಕಂತ. ಆ್ಯಕ್ಷನಿಗೆ ರಿಯಾಕ್ಷನ್ ಮಾಡೋದಲ್ಲ, ನಮ್ಮ ಆ್ಯಕ್ಷನ್ನ ನಮ್ಮ ವಿಮೋಚನೆಗಾಗಿ ಹೋರಾಟ ನಡೆಸಬೇಕಾದ್ರೆ ಮೀಸಲಾತಿ ಪರಿಕಲ್ಪನೆಗೆ ಹೊಸ ಅರ್ಥವನ್ನು ತುಂಬಬೇಕು ನಮ್ಗೆ. ವಿದ್ಯೆ, ಉದ್ಯೋಗ ಮತ್ತು ಪ್ರಾತಿನಿಧಿಕ ಸಂಸ್ಥೆಯಲ್ಲಿ ರಿಸರ್ವೇಷನ್ ಅಂತ ಏನದಲ್ಲ, that is over. ಅದಷ್ಟೇ ಸರಿ ಹೋಗೋದಿಲ್ಲ, ಅದು ಇಂಪ್ಲಿಮೆಂಟ್ ಆಗಿಲ್ಲ. ಶಾಲೆ ಕಾಲೇಜು ನೌಕರಿ ಮಾಡೋದು, M P M L A election, ಪ್ರಾತಿನಿಧಿಕ ಅಂದ್ರೆ ಇಷ್ಟೇ, ಇದು ಸರಿ ಹೋಗೋದಿಲ್ಲ. ಲ್ಯಾಂಡ್ ಭೂಮಿಯಲ್ಲಿ ರಿಸರ್ವೇಷನ್ ಬೇಕು ನಮಗೆ. ಕೃಷಿ ಭೂಮಿಯಲ್ಲಿ ಮೀಸಲಾತಿ ಬೇಕು, ಕೈಗಾರಿಕಾ ಪ್ರಾಪರ್ಟಿಯಲ್ಲಿ ಮೀಸಲಾತಿ ಬೇಕು, ಫೈನಾನ್ಸ್ ಕ್ಯಾಪಿಟಲ್ದಲ್ಲಿ ನಮಗೆ ರಿಸರ್ವೇಷನ್ ಬೇಕು. Because these countries belong to us. ಈ ದೇಶ ನಮ್ಮದು ಅಂತ ಆ್ಯಕ್ಚುಲಿ ಅಂಬೇಡ್ಕರ್ ಪರ್ಸ್ಪೆಕ್ಟಿವ್ ಇದು. ಅದಕ್ಕೆ ಅಂಬೇಡ್ಕರ್ ಹೇಳಿದ್ದು, ಈ ದೇಶದಲ್ಲಿ ಡೆಮೋಕ್ರಸಿ ಫೇಲ್ ಆದರೆ, ಡೆಮೋಕ್ರಸಿ ಅಂದರೆ ಪ್ರಾತಿನಿಧಿಕ ಪ್ರಜಾಪ್ರಭುತ್ವ, ಪ್ರಾತಿನಿಧಿಕ ಪ್ರಜಾಪ್ರಭುತ್ವ ಅಂದರೆ ನನ್ನನ್ನು ನೀವು ನನ್ನ ಹೆಸರಲ್ಲಿ ನೀವು ಆಳೋದು, ಇದಕ್ಕೆ ಪ್ರಾತಿನಿಧಿಕ ಪ್ರಜಾಪ್ರಭುತ್ವ ಅಂತ. ಇದ್ರ ಬಗ್ಗೆ ಅಂಬೇಡ್ಕರ್ ಸಮ್ಮತಿ ಇದ್ದಿಲ್ಲ. ಭಾಳ ಜನ ಅಂಬೇಡ್ಕರ್ ವಿರೋಧಿಗಳು ಅಂಬೇಡ್ಕರ್ ಹೆಸರಲ್ಲಿ ಅಂಬೇಡ್ಕರ್ ವಿಚಾರಗಳನ್ನ ವಿಕೃತಿಗೊಳಿಸ್ತಾರೆ. ಜನ ತಮ್ಮನ್ನು ತಾವು ನೇರವಾಗಿ ಆಳ್ಕೊಳ್ಬೇಕಾ ಅಥವಾ ಇನ್ನೊಬ್ಬರ ಮೂಲಕ ಆಳಿಸ್ಕೋಬೇಕಾ?
ಈಗ ನಮ್ಮನ್ನು ಪ್ರತಿನಿಧಿಸಿ ಒಬ್ಬ ಎಮ್ ಎಲ್ ಎ ಮಾನಪ್ಪಗೆ ನಮ್ಮ ಆ್ಯಕ್ಚುಲಿ ನಮ್ಮ ಪ್ರತಿನಿಧಿ ಯಾರು? ಯಾವ ಪಾರ್ಟಿ? ಸುಡುಗಾಡಿ ಪಾರ್ಟಿ ಇಲ್ಲ ಅವನು ಮಾನಪ್ಪ ಅಂತ. ಮಾನಪ್ಪ ಅವರು ನಮ್ಮ ಎಮ್ ಎಲ್ ಎ ಹೌದಿಲ್ಲ? ಈಗ ನಾವು ನಮ್ಮ ಎಮ್ ಎಲ್ ಎ ಅಲ್ಲ ಅಂತ ಈಗ ಸೈನ್ ಹಾಕಿದ್ರೆ ಸರ್ಕಾರ ಮಾತು ಕೇಳಲ್ಲ, ಗವರ್ನರ್ ನಾವು ಮಾತು ಕೇಳಲ್ಲ, ಒತ್ತೀವಿ ನಿಮಗಂತಾರೆ. ಏನಂತಾರೆ? ಮಾನಪ್ಪ ಅವರು ನಮ್ಮ ಎಮ್ ಎಲ್ ಎ ಅಲ್ಲ, ನಮ್ಮ ಓಟ್ ನಾವು ವಾಪಸ್ ತಕ್ಕಂತೀವಿ ಅಂದರೆ ಈ ಮಕ್ಕಳು ಹಿಡಿದು ಜೈಲಿಗೆ ಹಾಕ್ರಂತ. ಯಾಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಏನದ, ನೀವು ಒಂದ್ಸಲ ಎಲೆಕ್ಟ್ ಮಾಡಿದ್ರಿ ಐದು ವರ್ಷದಲ್ಲಿ ಒಯ್ಕೇಳ್ರಿ, ವಾಪಸ್ ತಗೊಳಕ್ಕೆ ಅಧಿಕಾರ ಇಲ್ಲ ಅಂತ. ಆದ್ರೆ ಅಂಬೇಡ್ಕರ್ ಹೇಳಿದ್ದಂದರೆ ಪ್ರಾತಿನಿಧಿಕ ಪ್ರಜಾಪ್ರಭುತ್ವ ಫೇಲ್ ಆದರೆ, ಪಾರ್ಲಿಮೆಂಟ್ರಿ ಡೆಮೋಕ್ರಸಿ ಫೇಲ್ ಆದರೆ ಕಮ್ಯುನಿಸಮ್ ಇನ್ನೊಂದು ಮಾದರಿ ಅಂದರೆ ವಾಪಸ್ಸು ಪ್ರತಿನಿಧಿ ವಾಪಸ್ ಕಳಿಸುವಂಥ ಪ್ರಜಾಪ್ರಭುತ್ವ ಬೇಕು ನಮ್ಮ ದೇಶಕ್ಕಂತ. ಬಟ್ ಅದನ್ನು ನಾವು ಮಾತಾಡಲ್ಲ. ಕಾಂಗ್ರೆಸ್ ಪಾರ್ಟಿಯವ್ರು ಮಾತಾಡೋದಿಲ್ಲ. ಅವತ್ತಿನ ಕಾಂಗ್ರೆಸ್ಸೇ ಬೇರೆ, ಇವತ್ತಿನ ಕಾಂಗ್ರೆಸ್ಸೇ ಬೇರೆ. ಇವತ್ತು ಅಂಬೇಡ್ಕರ್ ಕಾಂಗ್ರೆಸ್ಸಿಗೆ ಭಾರಿ ಅನಿವಾರ್ಯ, ಯಾಕಂದ್ರೆ ಬೇರೆ ದಾರಿ ಇಲ್ಲ. ಸಂಜೀವರೇ, ಖರ್ಗೆ ಅವರಿಗೆ ಕಾಂಗ್ರೆಸ್ ಅನಿವಾರ್ಯ, ಬೇರೆ ದಾರಿ ಇಲ್ಲ ಅಂತ, ಎಲ್ಲರಿಗೂ ಅನಿವಾರ್ಯ, ಅನಿವಾರ್ಯವಾದ ಹಾದಿಯಲ್ಲಿ ಹೋಗಲೇಬೇಕಂತ. ಅದಕ್ಕಾಗಿ ರಿಸರ್ವೇಷನ್ ಕಾನ್ಸೆಪ್ಟನ್ನು ಚೇಂಜ್ ಮಾಡಬೇಕಾಗಿದೆ. ಆಮೇಲೆ ಮೀಸಲಾತಿಗೆ ಸಂಬಂಧಪಟ್ಟಂಗೆ ಭಾಳ ಕುತಂತ್ರಗಳು ನಡೀತಿವೆ. ಆರ್ಥಿಕ ಮೀಸಲಾತಿ ಅದ. ಆ್ಯಕ್ಚುಲಿ ಬ್ರಾಹ್ಮಣರು, ಮೇಲ್ಜಾತಿಯವರು, ಆರ್ಥಿಕ ವರ್ಗದವರು ಯಾರು ಒಂದು ರೂಪಾಯಿ ಖರ್ಚು ಮಾಡಿ ಒಂದು ಮನವಿ ಪತ್ರ ಬರೆದು ಕೊಡಲಿಲ್ಲ ನಮಗೆ ಮೀಸಲಾತಿ ಕೊಡ್ರಿ ಅಂತೇಳಿ. ಹತ್ತು percent reservation economic based reservation ಕೊಟ್ಟಿದ್ದಾರೆ. Ten percent reservation for economic based ಅಂತ. ಇದನ್ನು ಸ್ವಲ್ಪ ನಾವು ಬಿಚ್ಚುಗಣ್ಣಿಂದ ನೋಡೋದ ಅವಶ್ಯಕತೆ ಅದ, ತೆರೆದ ಕಣ್ಣಿಂದ ನೋಡೋದ ಅವಶ್ಯಕತೆ ಅದ. ಜೊತೆಗೆ ಭಾಳ ಮುಖ್ಯವಾಗಿ ಈ ಇಪ್ಪತ್ತೊಂದನೇ ಶತಮಾನದ ಈ ಆಧುನಿಕ ಯುಗದಲ್ಲಿ ಚಂದ್ರಾಗಿ ಮಂಗಳನ ಮೇಲೆ ಸೈಟ್ ಮಾಡುವಂಥ ಈ ಟೈಮಲ್ಲಿ, ಇಡೀ ಜಗತ್ತಿನ ಏನೆಲ್ಲ ಇನ್ವೆನ್ಷನ್ ಹೊಸ ಹೊಸ ಪ್ರಯೋಗ ಆದ ಈ ಸಂದರ್ಭದಲ್ಲಿ ನಮ್ಮ ಪ್ರತಿಯೊಂದು ಹಳ್ಳಿ ಓಣಿ ಕೇರಿಗಳಲ್ಲಿ ಅಸ್ಪೃಶ್ಯತೆ ಮತ್ತು ಜಾತಿ ಪದ್ಧತಿ ಜೀವಂತ ಆಗಿದೆ ಬಂಧುಗಳೇ. ಅವತ್ತಿದ್ದಷ್ಟು ಇರ್ಲಿಕ್ಕಿಲ್ಲ, ಇವತ್ತಿದ್ದಷ್ಟು ಅಂತ ಅದದು. ಅವತ್ತಿದ್ದಷ್ಟು ಇರ್ಲಿಕ್ಕಿಲ್ಲ, ಯಾಕಂದ್ರೆ ಅವತ್ತಿದ್ದಷ್ಟು ಯಾಕಿಲ್ಲ ಅಂದರೆ ಅವತ್ತಿಂದ ಇವತ್ತಿನ ತನಕ ನಾವು ಹೋರಾಡಿದೀವಿ ಅಂತ ನಮ್ಮ ಹಿರಿಯರು ಹೋರಾಡಿದ್ದಾರೆ. ಎಲ್ಲ ಸಾಮಾಜಿಕ ಸುಧಾರಕರು ಜಾತಿ ಹೋಗ್ಲಿ ಅನ್ನಂತ ಎಲ್ಲ ಶರಣರು ಹೋರಾಡಿದ್ದಾರೆ, ಎಲ್ಲ ಗುರುವರ್ಗದವರು ಹೋರಾಡಿದ್ದಾರೆ. ಬ್ರಿಟಿಷರು ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಮುಸಲ್ಮಾನರು ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ದೇಶದ ಶರಣರು, ಬೌದ್ಧರು, ಚಾರ್ವಾಕರು, ಗುರುಪಂಥಗಳು ಆ ಜಾತಿ ವಿನಾಶಕ್ಕೆ ಗುದ್ದಾಡಿದ್ದಾರೆ. ನಾವು ವಯಸ್ಸಿಗೆ ಬಂದ ಮೇಲೆ ಒಂದೇ ಒಂದು ನಿಮಿಷ, ಒಂದೇ ಒಂದು ದಿನ ಬಿಡದೇ ಈ ಜಾತಿಯಿಂದ ಬೆನ್ನು ಬಿದ್ದಿದ್ದರಿಂದ ಅದು ಅದರ ತೀವ್ರತೆ ಪ್ರಮಾಣ ಕಡಿಮೆ ಆಗಿದೆ. ಆದರೆ ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ಪಟ್ಟಣ, ಪ್ರತಿಯೊಂದು ಮನೆ, ಪ್ರತಿಯೊಂದು ಮಹಲ್, ಪ್ರತಿಯೊಂದು ಪಂಚತಾರ ಹೋಟ್ಲಲ್ಲಿ ಕೂಡ ಜಾತಿ ಅಸ್ಪೃಶ್ಯತೆ ಜೀವಂತ ಆಗಿದೆ. ನೀವು ಅದನ್ನು ನೋಡೋಕೆ ಹೋಗ್ಬೇಕಷ್ಟೇ ಅಂತ. ಹೋಗ್ಯದಂತ ನೋಡಿ, ಇಲ್ಲೇನಿಲ್ಲ ಅಂತ ಮೇಕಪ್ ಮಾಡ್ತಾರೆ ಅವ್ರು. ಇಲ್ಲೇನಿಲ್ಲ ಅಂತ ಮೇಕಪ್ ಮಾಡೋದಕ್ಕೆ ಅಂಬೇಡ್ಕರ್ ಏನಂತಾರೆ, ಜಾತಿ ಐತಿ ಇಲ್ಲ ಅನ್ನೋಕ್ಕೆ ಟೆಸ್ಟ್ ಯಾವುದು ಅಂದರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಂತ. ಅಂಬೇಡ್ಕರ್ ಹೇಳಿದ್ರೆ ಅವ್ರ ಫಿಲಾಸಫಿ ಬೇಕಾಗಿಲ್ಲ ಇದ್ರ ಸಲುವಾಗಿ ಅಂತ. ಡಾಕ್ಟರ್ ಅಂಬೇಡ್ಕರ್ ಅವ್ರ ಫಾರ್ಮುಲ ಏನು? ಕ್ಯಾಸ್ಟ್ ಐತಿ ಇಲ್ಲ ಅಂತ. ಏ ಎಲ್ಲದು ಕ್ಯಾಸ್ಟ್, ಎಲ್ಲರೂ ಈಕ್ವಲ್ ಕುಂತೀವಿ, ಈಗ ಈಕ್ವಲ್ ಉಂಡಿವಿ, ಈಕ್ವಲ್ ಎದ್ದು ಹೋಗ್ಬಿಟ್ಟಿವಿ, right, correct, it's a public place. Caste ಐತಿಲ್ಲ ಅಂತ ಗೊತ್ತಾಗಬೇಕಾದ್ರೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್.
ಅದಕ್ಕೆ ನಮ್ಮ ಮ- ಯಾವುದು ನಕಲಿ ರಾಷ್ಟ್ರ ಕಟ್ಟಕ್ಕೆ ಹೊಂಟಂತ ಮಂದಿಗೆ ಹಿಂದೂ ರಾಷ್ಟ್ರ ಕಟ್ತೀವಂತ, ನಮ್ಮ ರಾಷ್ಟ್ರದಾಗ ತಮ್ಮದು ರಾಷ್ಟ್ರ ಕಟ್ತೀವಿ ಅಂತ ಏನು ಹೊಂಟ್ರಲ್ಲ, ಅವ್ರಿಗೆ ಕೇಳೋದಂದ್ರೆ ಅವ್ರು ನಾವು ಬೇಯಿಸ್ತಾನಕ್ಕೇನು ಸಮಸ್ಯೆ ಇಲ್ಲ ನಮ್ಗೆ. ಏನು ಸಮಸ್ಯೆ ಅದ? ದ್ವೇಷದಿಂದ ಈ ಮಾತಾಡ್ತಿಲ್ಲ, ಪ್ರೀತಿಯಿಂದನೇ ಈ ಮಾತು ಅಂತ. ತಾಳ್ಮೆಯಿಂದ, ಪ್ರೀತಿಯಿಂದ, ಕರುಣೆಯಿಂದ ಇಡೀ ಜಗತ್ತಿಗೆ ಗೆಲ್ಲಂದ ಬುದ್ಧ. ಬುದ್ಧನ ದಾರಿಯಲ್ಲೇ ಹೋಗೋಣ ಅಂತ. ನಾವು ಮನುಷ್ಯರಾಗಿದ್ದರೆ ನಮ್ಮಿಂದ ಉತ್ಪತ್ತಿ, ನಾಗರಿಕತೆ ಹೌದು ಅಲ್ಲ, ಜ್ಞಾನ ಇದೆಲ್ಲ ಒಪ್ಕೊಳ್ಳೋದಾದರೆ, ಸಮಾನತೆ ಅನ್ನೋ ಶಬ್ದ ನೀವು ಒಪ್ಪೋದಾದರೆ, ವಿಶೇಷವಾಗಿ ನೀವೇನು ಹೇಳಕತ್ತೀರ, ನೀವೆಲ್ಲ ಹಿಂದೂಗಳು ಅಂತ ಏನು ಹೇಳಕತ್ತಿರಲ್ಲ, we are happy, ನಮ್ಗೆ ಭಾಳ ಸಂತೋಷ. ನಾನು ಆರ್ Manasayya ನಾನು ಹಿಂದೆ, ಚಿದಾನಂದಿಂದನೇ, ಆದೇಶನಿಂದನೇ, ಚಿನ್ನಪ್ಪ ಕೊಟ್ರಿಕ್ನಿಂದನೇ, ಇನ್ನು ಯಾವ್ಯಾವ ಸೈಡಿಗೆ ಮೊನ್ನೆ ಮೊನ್ನೆ ಆಗಿದ್ದ ಕ ಜೀಜಿ ಗೀಜಿನ ಬಿಡೋಕ್ಕೂ ನಾವು ತಯಾರಿದ್ದೀವಿ ಅಂತ. ನಮ್ಮ ಜೊತೆಗೆ ಸಂಬಂಧ ಬೆಳೆಸ್ತೀರೇನು? ನಮ್ಮ ಜೊತೆಗೆ ಸಂಬಂಧವನ್ನು ಬೆಳೆಸಲಾರ್ದನೆ ನಾವು ನೀವು ಒಂದಂದರೆ ಸಂತೆಗೆ ಸಂಸಾರ ಮಾಡ್ದಂಗಂತ. ಗುಡಿಯಲ್ಲಿ ಬಿಡ್ತೀ ಇಲ್ಲಲ್ಲ, ಗುಡಿಯಲ್ಲಿ ಬಿಡ್ತೀ ಇಲ್ಲ. ವಿಧಾನಸಭೆಯಲ್ಲಿ ಎಸ್ ಸಿಗಳಿಗೆ, ಎಸ್ ಸಿ ಮಿನಿಸ್ಟರ್ಗೆ ಕೋಣೆ ಹಂಚಿಕೆಯಲ್ಲಿ ಕೂಡ ಅನ್ಟಚಬಿಲಿಟಿ ಬಂದಿದೆ, ಐಡಿ ಇರಲಿ ಅಂತ. ಯಾಕಂದರೆ ಕೋಣೆ ಹಂಚಿಕೆ ಮಾಡಿ ವಾಸ್ತು ಕೇಳಿ ಡೋರ್ ಹೊಡೆದು ಪೂಜೆ ಮಾಡಿಸಿ ಒಳಗೆ ಹೋಗಿಸ್ಬೇಕಾಗಿದ್ದರಿಂದ ಎಸ್ ಸಿ ಮಂತ್ರಿ ಯಾವ ದಿಕ್ಕಿನಾಗ ಯಾವ ರೂಮ್ನಾಗ ಇರಬೇಕು, ಎಸ್ ಟಿ ಮಂತ್ರಿ ಯಾವ ದಿಕ್ಕು ಯಾವ ದಿಕ್ಕಿನಾಗ ಇರಬೇಕು, ಬ್ರಾಹ್ಮಣ ಮಂತ್ರಿ ಆಗಿದ್ರೆ ಯಾವ ಕೋಣೆ ಯಾವ ದಿಕ್ಕಿನಾಗ ಇರಬೇಕು, ವಿಕಾಸಸೌಧ ಥರ್ಡ್ ಫ್ಲೋರಾ ಫಸ್ಟ್ ಫ್ಲೋರ್ ಅಂತ ಡಿಸೈನ್ ಮಾಡೋ ಮಕ್ಕಳು ನೀವು, ಹೌದಲ್ಲ? ನಾನು ನೀನು ಓಪನ್ ಹೇಳಕತ್ತೀನಿ ಅಂತ. ಹೆಜ್ಜೆಜ್ಜಿಗೆ ಕ್ಯಾಸ್ಟ್ ಸಿಸ್ಟಮ್ನ ಅನ್ಟಚಬಿಲಿಟಿ ರಿನ್ಯೂವಲ್ ಮಾಡ್ತಿರೋದೇ ಬ್ರಾಹ್ಮಣಿಸಮ್. ಇದು ಬ್ರಾಹ್ಮಣರೇ ಮಾಡ್ತಿಲ್ಲ, ಬ್ರಾಹ್ಮಣರು ಇರ್ಬೇಕಂತಿಲ್ಲ, ಆ ಥೇರಿ, ಆ ಸಿದ್ಧಾಂತ ಅದು ವೈರಸ್ ಅಂತ.